ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು EPFO ಏನು ಎಂಪ್ಲಾಯ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಇದೆಯೋ, ಏನು ಎಂಪ್ಲಾಯೀಸ್ ಇದ್ದಾರೋ EPF ಅಲ್ಲಿ ಏನು ವರ್ಕರ್ಸ್ ಇದ್ದಾರೋ ಅವರು ಹೇಗೆ ಅವರ ಒಂದು UNA ಅಕೌಂಟಲ್ಲಿ ಹೇಗೆ ಅಡ್ವಾನ್ಸ್ ಫಾರಮ್ 31ನ ಹೇಗೆ ಅಪ್ಲೈ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇತ್ತೀಚೆಗೆ ಒಂದು ಸ್ವಲ್ಪ ಚೇಂಜಸ್ ಇದೆ, ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾವು ಏನು EPF provident fund ಇದೆಯೋ ಅದ್ರದ್ದು ನಾವು ಫಸ್ಟು ಗೂಗಲಿಗೆ ಬರೋಣ. ಗೂಗಲಿಗೆ ಬಂದು EPFO ಅಂತ ನಾವು ಗೂಗಲಲ್ಲಿ ಸರ್ಚ್ ಮಾಡೋಣ. ಆವಾಗ ನಮಗೆ ಮೊದಲನೇದು ಲಿಂಕ್, ವೆಬ್ಸೈಟ್ ಲಿಂಕ್ ಇರುತ್ತೆ, ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಅಂತೇಳಿ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಇದು ಸಾಕಷ್ಟು ಸರ್ವರ್ ಪ್ರಾಬ್ಲಮ್ ಇರುತ್ತೆ, ಕೆಲವೊಂದು ಸತಿ 2-3 ದಿನ ಬರೋದೇ ಇಲ್ಲ. ಹಾಗಾಗಿ ಇಲ್ಲಿ ಈ ರೀತಿಯಾಗಿ ಅದರ ಮೇನ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನಾವು ಸರ್ವಿಸಸ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಬಂದಾಗ ಈ ರೀತಿಯಾಗಿ ಸಾಕಷ್ಟು ಬೇರೆ ಬೇರೆ ಆಪ್ಷನ್ಗಳು, ಮೌಸನ್ನು ತಗೊಂಡೋದಾಗ ಬೇರೆ ಬೇರೆ ಆಪ್ಷನ್ ಇರುತ್ತೆ. ಅಲ್ಲಿ ಫಾರ್ ಎಂಪ್ಲಾಯರು ಅವರು, ಕಂಪನಿಯವರು, ಫಾರ್ ಎಂಪ್ಲಾಯೀಸ್ ಅಂದರೆ ಏನು ವರ್ಕರ್ ಇರ್ತಾರೋ ಅವರು, ಫಾರ್ ಎಂಪ್ಲಾಯೀಸ್ ಮೇಲೆ ನಾವು ಟಿಕ್ ಮಾಡೋಣ. ಫಾರ್ ಎಂಪ್ಲಾಯೀಸ್ ಮೇಲೆ ಟಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಈ ರೀತಿಯಾಗಿ ಓಪನ್ ಆದಾಗ ಇಲ್ಲಿ ಸರ್ವಿಸಸ್ ಅಂತ ಒಂದು ಆಪ್ಷನ್ ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ ಸರ್ವಿಸಸ್ಸಲ್ಲಿ ಮೆಂಬರ್ಸ್ ಪಾಸ್ಬುಕ್, ಏನು UNA ಅಕೌಂಟನ್ನು ಹೊಂದಿರ್ತಾರಲ್ಲ ಅವರ ಪಾಸ್ಬುಕ್ನ ನಾವು ಚೆಕ್ ಮಾಡಬೇಕು ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಅವರ UNA number password ಹಾಕಿ OTP ತಗೊಂಡು ನಾವು ಓಪನ್ ಮಾಡಿ ನೋಡಬೇಕಾಗುತ್ತೆ. ಅದೇ ನಾವು ಅವ್ರದ ಯಾವುದೇ ಒಂದು ಕ್ಲೈಮನ್ನು ಮಾಡಬೇಕು ಅಂದರೆ ಮೆಂಬರ್ UNA ಅಥವಾ ಆನ್ಲೈನ್ ಸರ್ವಿಸ್ ಅಂತ ಇದೆಯಲ್ಲ ಎರಡನೇ ಆಪ್ಷನ್, ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ನಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಈ ರೀತಿಯಾಗಿ ಓಪನ್ ಆದಾಗ ಇವಾಗ ಇಲ್ಲಿ UNA ನಂಬರ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅವರ ಪಾಸ್ವರ್ಡ್ನ ಎಂಟರ್ ಮಾಡಿ ಸೈನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪಾಸ್ವರ್ಡ್ ಏನಾದರೂ ಚೇಂಜಸ್ ಆಗಿ ತುಂಬ ಹಳೇದಿದೆ ಅಂದರೆ ಫರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅವರ UNA number capture code ಹಾಕಿ ಸಬ್ಮಿಟ್ ಮೇಲೆ ಕೊಟ್ಟರೆ ಅವ್ರಿಗೊಂದು OTP ಹೋಗುತ್ತೆ. ಅಲ್ಲಿ ಮುಂದೆ ಬರುವಂಥ ಡೀಟೇಲ್ಸ್ನ ಹಾಕಿ ನೀವು ಪಾಸ್ವರ್ಡ್ನ ಚೇಂಜ್ ಮಾಡಬೇಕು. ಅವಾಗ ಈಗ ಮತ್ತೆ ಲಾಗಿನ್ ಹೋಮ್ ಪೇಜಿಗೆ ಬಂದಿದ್ದೀನಿ ನಾನು. ಇವಾಗ ಲಾಗಿನ್ ಪೇಜ್ಗೆ ಇಲ್ಲಿ ಕೆಲವರು ಬಾರಿ ಹೊಸಬ್ರದ್ದು ಏನಾದರೂ ಇದ್ದರೆ ನೀವು ಆಕ್ಟಿವೇಶನ್ UNN ಮೇಲೆ ಆಕ್ಟಿವ್ ಆಗಿಲ್ಲ, ಇದುವರೆಗೂ ಅವ್ರು ಓಪನೇ ಮಾಡಿಲ್ಲ ಅಂದರೆ ಆಕ್ಟಿವ್ UNN ಮೇಲೆ ಕೊಟ್ಟು ಆ UNA ನಂಬರ್ನ ಆಕ್ಟಿವ್ ಮಾಡಬೇಕಾಗುತ್ತೆ. ನಾವೀಗ UNA number ಮತ್ತು ಪಾಸ್ವರ್ಡ್ ಇದೆ, ಅದನ್ನು ಹಾಕ್ಬಿಟ್ಟು ನಾವು ಸೈನ್ ಇನ್ ಮೇಲೆ ಕ್ಲಿಕ್ ಮಾಡೋಣ.
ಈ ರೀತಿ UNA number ಮತ್ತು ಪಾಸ್ವರ್ಡ್ನ ಹಾಕಿ ಕೊಟ್ಟಾಗ ಈ ರೀತಿ OTP ಬರುತ್ತೆ. OTP ಹಾಕಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ. ಇವರಿಗೆ ಒಂದು ಅಕೌಂಟಲ್ಲಿ ಅವರು ನಾಮಿನಿ ಮಾಡಿರಲ್ಲ, ಹಾಗಾಗಿ ನಾಮಿನಿ ಮಾಡಿ ಅಂತ ಒಂದು ಮೆಸೇಜ್ ತೋರಿಸ್ತಾ ಇದೆ.
ಹಾಗಾಗಿ ಇಲ್ಲಿ ನಾವು ಆನ್ಲೈನ್ ಸರ್ವಿಸ್ ಮೇಲೆ ಬಂದು ಕ್ಲೈಮ್ ಫಾರಮ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ. ಅವರ ಅಕೌಂಟ್ ನಂಬರ್ ಯಾವ್ದು ಲಿಂಕ್ ಇರುತ್ತೋ ಆ ನಂಬರ್ನ ಹಾಕಿ ವೆರಿಫೈ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆಮೇಲೆ ಎಸ್ ಮೇಲೆ ಕೊಡಿ, ಈ ರೀತಿ ಬರುತ್ತೆ. ಅದಾದ ವೆರಿಫೈ ಆದಮೇಲೆ ಪ್ರೊಸೀಡ್ ಆ್ಯಂಡ್ ಆನ್ಲೈನ್ ಕ್ಲೈಮ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಅವರ ಒಂದು ಈ ರೀತಿಯಾಗಿ ಓಪನ್ ಆಗುತ್ತೆ ಅವರ ಎಲ್ಲ ಡೀಟೇಲ್ಸು. ಅವ್ರ ಫಾರಮ್ ಯಾವುದು ಅಂತ ಅಡ್ವಾನ್ಸ್ ಮೇಲೆ ಇರೋದ್ರಿಂದ ಅಡ್ವಾನ್ಸ್ ಕ್ಲಿಕ್ ಮಾಡಿ. ಯಾಕೆಂದರೆ ಅವರು ರನ್ನಿಂಗಲ್ಲಿ ಇರೋದ್ರಿಂದ, ಇವಾಗ ವರ್ಕಲ್ಲಿ ಇರೋದ್ರಿಂದ ಅವರು ನಾಲ್ಕೈದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವರು ಯಾವ ಕಂಪ್ನಿ ಅಂತ ಹೇಳ್ತಾರೋ ಅದನ್ನು ಟಿಕ್ ಮಾಡಿ. ಅದಾದಮೇಲೆ ಅವರು ಯಾವ ಕಾರಣಕ್ಕೋಸ್ಕರ ಇದನ್ನು ಅಪ್ಲೈ ಮಾಡ್ತಾ ಇದ್ದಾರೆ ಅಡ್ವಾನ್ಸ್ 31 ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಅದಾದಮೇಲೆ ಅಮೌಂಟ್ ಎಷ್ಟು, ಅವರ ಅಡ್ರೆಸ್ ಡೀಟೇಲ್ಸ್ನ ಇಲ್ಲಿ ಫಿಲ್ ಮಾಡಿ, ಅವ್ರ ಡಿಸ್ಟಿಕ್ ಎಲ್ಲ ಫಿಲ್ ಮಾಡಿ, ಅವರ ವಿಲೇಜು ಮತ್ತು ಪಿನ್ ಕೋಡ್ನೆಲ್ಲ ಫಿಲ್ ಮಾಡಿಬಿಟ್ಟು ಕೆಳಗೆ ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ಮುಂಚೆ ನಾವು ಪಾಸ್ಬುಕ್ನ ಅಪ್ಲೋಡ್ ಮಾಡ್ತಾಯಿದ್ವಿ. ಯಾಕೆಂದರೆ ಇದು KYC ಆಗಿರೋದ್ರಿಂದ ಪಾಸ್ಬುಕ್ ಅಪ್ಲೋಡ್ ಮಾಡುವ ಈಗ ಅವಶ್ಯಕತೆ ಇರಲ್ಲ. ಹಾಗಾಗಿ ಡೈರೆಕ್ಟ್ ಕೆಳಗಡೆ ಕೊಟ್ಟಿರುವಂಥ ಡಿಕ್ಲರೇಷನ್ ಗೆಟ್ ಆಧಾರ್ OTP ಮೇಲೆ ಕ್ಲಿಕ್ ಮಾಡಿ. ವ್ಯಾಲಿಡೇಟ್ ಆಧಾರ್ OTP ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಕ್ಲಿಕ್ here ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ ಬರುತ್ತೆ. ಅವರಿಗೆ ಒಂದು ಪ್ರಿಂಟ್ಔಟು ಅದನ್ನು ಕೊಟ್ಟು. Thank you for watching.